ಆಹಾರ ಸುರಕ್ಷತಾಧಿಕಾರಿ ಡಾಕ್ಟರ್ ರವಿಕುಮಾರ್ ಅಂತರಸಂತೆ ಗ್ರಾಮದಲ್ಲಿ ಐಸ್ ಕ್ರೀಂ ತಯಾರಿಸುವ ಘಟಕಕ್ಕೆ ಭೇಟಿ ನೀಡಿ ಕಂಪನಿಯ ಐಸ್ ಕ್ರೀಂಗಳನ್ನು ಪರಿಶೀಲನೆ ನಡೆಸಿ ನೋಟಿಸ್ ಜಾರಿ ಮಾಡಿ ದಂಡ ವಿಧಿಸಲಾಯಿತು. ನಂತರ ಆಹಾರ ಸುರಕ್ಷತಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಐಸ್ ಕ್ರೀಂಗಳನ್ನು ತಯಾರಿಸುವಾಗ ಶುದ್ಧವಾದ ನೀರನ್ನು ಉಪಯೋಗಿಸಿ ಐಸ್ ಕ್ರೀಂಗಳನ್ನು ತಯಾರು ಮಾಡಬೇಕು ಹಾಗೂ ಯಾವುದೇ ರೀತಿಯ ಬಣ್ಣಗಳನ್ನು ಹಾಕಬಾರದು ಮತ್ತು ಐಸ್ ಕ್ರೀಂ ತಯಾರಿಸುವ ಸ್ಥಳಗಳನ್ನು ಕಡ್ಡಾಯವಾಗಿ ಸ್ವಚ್ಛತೆಯಿಂದ ಇಟ್ಟುಕೊಳ್ಳಬೇಕು. ಫುಡ್ ಲೈಸೆನ್ಸ್ ಅನ್ನು ಒಂದು ವಾರದ ಒಳಗೆ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. ಫುಡ್ ಲೈಸೆನ್ಸ್ ಪಡೆಯದೆ ಐಸ್ ಕ್ರೀಂ ತಯಾರಿಸಬಾರದು. ಇಲ್ಲವಾದಲ್ಲಿ ದಂಡ ವಿಧಿಸಲಾಗುತ್ತದೆ ಹಾಗೂ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭ ಆರೋಗ್ಯ ನಿರೀಕ್ಷಣಾಧಿಕಾರಿ ರವಿರಾಜ್, ನಾಗೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ऑरेंज पूरा फ्लेवर है ना, कलर खाने वाला है। कलर ಯೂಸ್ ಆಗಲ್ಲ, ಬಟ್ ಸಪೋರ್ಟಿವ್ ಕೋಲ್ಡ್ ಮಾತ್ರ.
Cold purpose. नहीं नहीं, इसका ओनली है ना, और दूसरा नहीं है, दूसरा नहीं डाल दिया ना।
शुगर डालना है, शुगर।
इसमें मिक्स रहता है।
मिक्स रहता है।
जी सर।
ये पानी, पानी, पानी।
हाँ।
ये पूरा, हाँ?
ಈ ಚಾಕ್ಲೇಟ್ ಫ್ಲೇವರೇ ಅಲ್ಲಿ ಹಾಕೋದು ಅನ್ಸುತ್ತೆ.
ಆಗಿಲ್ಲ, ಲೈಸೆನ್ಸ್ ತಗೊಳ್ಳೋದು ಹೆಂಗೆ ಮಾಡ್ತಾ ಇದ್ದೀರಾ?
ಹಂಗಿಲ್ಲ ಸರ್, ಇದು ಬಿಲ್ ಹೇಳ್ತಾ ಇದ್ರೆ ನೀವು ಇದು.
ಬಿಲ್ ಅಲ್ಲ, ಫುಡ್ ಸೇಫ್ಟಿ FSSAI ಇಂದ ಸರ್ಟಿಫಿಕೇಟ್ ತಗೊಂಡು ನೀವೇನು ಪ್ರಾಡಕ್ಟ್ ಮಾಡ್ತೀರಾ, ಆ ಪ್ರಾಡಕ್ಟ್ಗೆ ನಂದು 14 ಡಿಜಿಟ್ ನಂಬರ್ FSS number ಹಾಕಿ ನೀನು ಸೇಲ್ ಮಾಡಬೇಕು.
ಸರಿ.
ನೀನು ಫುಡ್ ಸೇಫ್ಟಿ ಲೈಸೆನ್ಸ್ ತಗೊಳ್ಳದೆ ನೀನು ಇದು ರನ್ ಮಾಡ್ತಾ ಇರೋದು ಇಲ್ಲಿಗಲ್ ಆಗುತ್ತೆ.
ಓಕೆ ಸರ್, ಅರ್ಥ ಆಯಿತು. ಅಂದರೆ ಇನ್ನೂ ಅಷ್ಟು
ಅವೆಲ್ಲ ಬರಲ್ಲ, ಈಗ ಮಾಡ್ತಾ ಇದ್ದೀನಿ.
ಬರೋದು ನಮ್ಮದು ಏನು ಬಂಡವಾಳ ಅಷ್ಟೇ.
ಹಾಂ.
ಇವ್ರು ಮಾಡ್ತಾ
ಬರಲ್ಲ, ಎಲ್ಲ ಕಾನೂನು ಏನಿದೆ ಹಂಗೆ ಬರ್ಬೇಕು, ಬಂಡವಾಳ ಆಗಲ್ಲ. ಅರ್ಥ ಆಯ್ತಾ? ಈಗ ನೀವು ಈ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಮಾಡ್ತೀನಿ ಅಂದರೆ ನೀವು ಈಗ ನಾನು ನೋಟಿಸ್ ಇಶ್ಯೂ ಮಾಡ್ತೀನಿ, 5,000 ರೂಪಾಯಿ ಪೆನಾಲ್ಟಿ ಹಾಕ್ತಾ ಇದ್ದೀನಿ. ಅರ್ಥ ಆಯ್ತಾ? ನೀವು ನಮ್ಮ ಹತ್ರ ಬಂದು ಲೈಸೆನ್ಸ್ ಅಪ್ಲೈ ಮಾಡಿ. ಕೆಲವೆಲ್ಲ ಕ್ಲೀನ್ನೆಸ್ ಇಲ್ಲ, ಹೈಜೆನಿಕ್ ಇಲ್ಲ, ಕ್ಲೀನ್ನೆಸ್ ಹೈಜೆನಿಕ್ ಇಲ್ಲ ಒಂದು. ಆಮೇಲೆ ಕಲರ್ ಹಾಕಂಗಿಲ್ಲ. ಇವೆಲ್ಲ ಒಪ್ಕೊಂಡ್ರೆ ನೀವೆಲ್ಲ ಮಾಡ್ತೀನಿ ಅಂದರೆ ಕಂಟಿನ್ಯೂ ಲೈಸೆನ್ಸ್ ಕೊಡ್ತೀನಿ, ಅದರ್ವೈಸ್ ಲೈಸೆನ್ಸ್ ಕೊಡಲ್ಲ. ಅರ್ಥ ಆಯ್ತಾ?
ನಮ್ಗೆ ಐಡಿಯಾ ಇಲ್ಲ ಸರ್, ತಪ್ಪಾಯ್ತು ನೀವು ಹೇಳಿ.
ಅಲ್ಲಲ್ಲ, ನಾ ಹೇಳೋದು ನೀವು ಇಷ್ಟೆಲ್ಲ ನೀವು ಎಲ್ಲ ಹಳ್ಳಿ ಕರ್ಕೊಂಡಿದ್ದೀರಿ, ಹೆಚ್ಚು ಕಮ್ಮಿ ಆಯಿತು, ತಿಂದೇನು ಹೆಚ್ಚು ಕಮ್ಮಿ ಆಯಿತು, ಅವ್ನು ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ ನೀವು? ಏನು ಮಾಡ್ತೀರಾ?
ಗೊತ್ತಾಯ್ತು.
ನಿಮ್ಗೆ ಸಿಗೋದು 1 ರೂಪಾಯಿ ಲಾಭಕ್ಕೆ ಅವ 10 ಲಕ್ಷ ಕೊಡಿ, ಅದು 10,000 ಕಮ್ಮಿ ಹಾಕಲ್ಲ. ಯಾಕೆ ಫಸ್ಟ್ ಟೈಮ್ ಬಂದಿದೆಯಾ ನೀನು, ಗೊತ್ತಿಲ್ಲದೆ ಮಾಡ್ತಾ ಇದೆಯಾ ಅನ್ನೋ ಕಾರಣಕ್ಕೋಸ್ಕರ ತುಂಬ ಕಮ್ಮಿ ಆಗ್ತಾ ಇದೆ. 5,000 ಪೆನಾಲ್ಟಿ ಕಟ್ತೀನಿ, ನಿಮಗೆ ಅದು ರಿಸೀಟ್ ಕೊಡ್ತೀನಿ. ಅರ್ಥ ಆಯ್ತಾ? ಬಟ್ ನೀನು ನೆಕ್ಸ್ಟು ನಮ್ಮ ಆಫೀಸಿಗೆ ಬಂದು ಆಧಾರ್ ಕಾರ್ಡು ಏನೇನು ಬೇಕು ಎಲ್ಲ ಹೇಳ್ತೀನಿ.
ಅರ್ಥ ಆಯಿತು ಸರ್, ನಾಳೆನೇ ಬರ್ತೀನಿ. ಎಲ್ಲಿ ಬರೋದು?
ಕಾಂಟ್ಯಾಕ್ಟ್ ನಂಬರ್ बोलिए.
6361.